ಯಾರು ದುರ್ಬಲ ವರ್ಗದವರು ಇದ್ದಾರೆ, ಆ ಸಿ ಟಿ ರವಿಗೆ ಹೇಳಿ, BJP ಬಡವರಿಗೂ ಕೂಡ ಕೊಟ್ಟಿದ್ದೀವಿ ನಾವು, ನಿಮ್ಮ ಥರ ಏನದು ಹೇಳೋದು ಯಡಿಯೂರಪ್ಪನವರು, ನರೇಂದ್ರ ಮೋದಿಯವರು, ಬಸವರಾಜ ಬೊಮ್ಮಾಯಿ ಅವರು, ಸಿ ಟಿ ರವಿ ಅವರು ಹೇಳೋದು ಸಬ್ಕ ಸಾಥ್ ಸಬ್ಕ ವಿಕಾಸ್. ಎಲ್ಲಪ್ಪ ಮಾಡಿದ್ರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್ ಹೇಳೋದು, ಸಬ್ಕ ಸಾಥ್ ಮಾಡೋದು ಟೋಪಿ ಹಾಕಿರೋರು, ಗಡ್ಡ ಬಿಟ್ಟಿರೋರು, ಬುರ್ಕಾ ಹಾಕಿರೋರು ಬರಬೇಡಿ. ಟೋಪಿ ಹಾಕಿರೋರು, ಬುರ್ಕಾ ಹಾಕಿರೋರು ಯಾರು ಹೇಳೋದು ಇದನ್ನ? ಮಿಸ್ಟರ್ ಯತ್ನಾಳ್ ಅವರ ಪಾರ್ಟಿಯ ಕೇಂದ್ರದ ಮಾಜಿ ಸಚಿವ, ಈಗಿನ ಹಾಲಿ ಶಾಸಕ, ಬಿಜಾಪುರದ ಶಾಸಕ ಅವರು ಹೇಳ್ತಕ್ಕಂಥ ಮಾತು. ಇದನ್ನ ನೀವು ಸಹಿಸ್ಕೊತಾ ಇಲ್ಲ, ಇದನ್ನ ಒಪ್ಕೋತಾ ಇಲ್ಲ. Is it not your stand? ಏನ್ ಡೋಂಗಿ ರಾಜಕಾರಣ, ಡೋಂಗಿ ಮಾಡ್ಲಿಕ್ಕೆ, ಡೋಂಗಿತನ ಮಾಡ್ಲಿಕ್ಕೆ ಇರೋದು? ಜನರಿಗೆ ಸತ್ಯ ಹೇಳ್ತಕ್ಕಂಥ ಕೆಲಸ, ಧೈರ್ಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.